ಕಬಾಬ್ಗೆ ಈ ರೀತಿ ಮೇಲೆ ಚಟ್ಪಟ್ ಪೌಡ್ರನ್ನ ಉದುರಿಸ್ಕೊಂಡು ಕಬಾಬ್ನ ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ಬನ್ನಿ ಈಗ ಕಬಾಬು ಮತ್ತು ಈ ಚಟ್ಪಟ್ ಪೌಡ್ರನ್ನ ಸಿಂಪಲಾಗಿ ಹೇಗೆ ಮಾಡ್ಬೋದು. ಈಗ ಹೋಟ್ಲುಗಳಲ್ಲೆಲ್ಲ ಈಗ ಫ್ರೆಂಚ್ ಫ್ರೈಸು ಮತ್ತು ಸ್ಪ್ರಿಂಗ್ ರೋಲು ಇದಕ್ಕೆಲ್ಲ ಈ ರೀತಿ ಚಟ್ಪಟ್ ಪೌಡ್ರನ್ನ ಹಾಕ್ತಾರೆ. ಅದನ್ನು ಮನೆಯಲ್ಲಿ ನಾವು ಕೂಡ ಮಾಡ್ಕೋಬೋದು, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದೇ ಕಬಾಬ್ಗೆ ಅಷ್ಟೇ ಅಲ್ಲ, ಬೇರೆ ನಿಮ್ಮ ರೆಸಿಪಿಗಳಿಗೂ ಇದನ್ನು ನೀವು ಮಾಡ್ಕೋಬೋದು. ಬನ್ನಿ ಕಬಾಬ್ನ ಫಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ. ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಅರ್ಧ ಕೆ ಜಿಯಷ್ಟು ಕಬಾಬ್ನ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ದೊಡ್ಡ ಪೀಸ್ ಬೇಕಾದರೂ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ಒಂದು ಚಮಚದಷ್ಟು ನಾನು ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ನಾನು ಅರಿಶಿನ ಪೌಡ್ರನ್ನ ಹಾಕಿದ್ದೀನಿ. ಇದು ಮೇನಾಗಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ನಮಗೆ ಚಿಕನ್ ಕಬಾಬ್ಗೆ. ನಂತರದಲ್ಲಿ ಅರ್ಧ ಸ್ಪೂನಷ್ಟು ಇಲ್ಲಿ ನಾನು ಸೋಯಾ ಸಾಸನ್ನ ಹಾಕಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಆದರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಕಾರ್ನ್ಫ್ಲವರ್ನ ಹಾಕಿದ್ದೀನಿ. ಎರಡು ಸ್ಪೂನ್ ಹಾಕಿ ಸಾಕು, ಜಾಸ್ತಿ ಬೇಡ. ನೋಡಿ, ಕಾರ್ನ್ಫ್ಲವರ್ನ ಹಾಕಾದ್ಮೇಲೆ ಇಲ್ಲಿ ಮೂರು ಚಮಚದಷ್ಟು ನಾನು ಕಬಾಬ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿರುವಂತಹ ಕಬಾಬ್ ಪೌಡ್ರ್ ಇದು. ಇದರ ರೆಸಿಪಿ ಬೇಕಾದರೆ ನಾನು ಬೇಕಾದ್ರೆ ಶೇರ್ ಮಾಡ್ತೀನಿ ನಿಮಗೆ. ನಂತರದಲ್ಲಿ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ನಂತರ ಸ್ವಲ್ಪ ಮೊಸರು ಮೊಸರು ಅರ್ಧ ಕೆ ಜಿಗೆ ಒಂದು ಎರಡು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಕೆ ಜಿ ಎಷ್ಟು ಮಾಡ್ತೀರಾ ಅಂದರೆ ಒಂದು ಐದರಿಂದ ಆರು ಸ್ಪೂನ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ಕಬಾಬ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕಬಾಬ್ ಹುಳಿ ಬರೋದಿಲ್ಲ, ಮತ್ತು ಕ ಹುಳಿ ಹುಳಿಯಾಗಿ ಅಂದರೆ ತುಂಬ ಮಿಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕಬಾಬ್ಗೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೂ ಅರ್ಧ ಕೆ ಜಿಗೆ ಒಂದು ಮೊಟ್ಟೆನ ಹಾಕಿದ್ದೀನಿ. ಒಂದು ಕೆ ಜಿ ಮಾಡ್ತೀರಾ ಅಂದರೆ ಎರಡು ಮೊಟ್ಟೆನ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಇಲ್ಲಿ ಕಬಾಬ್ ಪೌಡ್ರಿಗೂ ಉಪ್ಪು ಇರುತ್ತೆ, ಆದ್ದರಿಂದ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕೊಳ್ಳಿ, ಜಾಸ್ತಿ ಬೇಡ. ಈಗ ಕೈನ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಈ ಒಂದು ಕಬಾಬ್ ಪೌಡ್ರು ಮತ್ತು ಖಾರದ ಪುಡಿ, ಅರಶಿನ ಪುಡಿ, ನಾವೇನೇನು ಪೌಡ್ರು ಎಲ್ಲ ಹಾಕಿದ್ದೀವೋ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಚಿ ಎಲ್ಲ ಚಿಕನ್ಗೂ ಚೆನ್ನಾಗಿ ತಾಗಬೇಕು ಆ ಒಂದು ಮಸಾಲೆಗಳೆಲ್ಲ. ಈ ರೀತಿ ತುಂಬ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನಾವು ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಅಂದರೆ ಏನಾಗುತ್ತೆ, ಹೀಗೆ ಬಿಟ್ಕೊಂಡು ನೀರು ನೀರು ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಆಗೋದಿಲ್ಲ. ಆದ್ದರಿಂದ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ ಕೋಟಿಂಗ್ ಆಗಿರುತ್ತೆ. ಅಂದರೆ ನಾವು ಈ ಕಬಾಬನ್ನ ಎಣ್ಣೆಯಲ್ಲಿ ಕರಿದ್ಮೇಲೂ ಸಹ ಏನು ಮಸಾಲ ಬಿಟ್ಕೊಳ್ಳೋದಿಲ್ಲ. ಆದ್ದರಿಂದ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಹೊರಗಡೆನೇ ಒಂದು ಅರ್ಧ ಗಂಟೆ ಇಟ್ಟರೆ ಪರವಾಗಿಲ್ಲ, ನಡೆಯುತ್ತೆ.
ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ನಾನು ಇಡ್ತೀನಿ. ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಂತರದಲ್ಲಿ ನಾನು ಕಬಾಬ್ ಕರಿಯೋಕ್ಕೆ ರೆಡಿ ಮಾಡ್ತೀನಿ. ನೋಡಿ, ಅರ್ಧ ಗಂಟೆ ಆಗಿದೆ. ನಾನೊಂದು ಬಾಣಲಿಗೆ ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಅಡುಗೆ ಎಣ್ಣೆ ನೀವು ಹಾಕ್ಕೊಳ್ಳಿ. ಹಾಗೂ ಚಿಕನ್ ಕೂಡ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಎಣ್ಣೆ ಕಾದ್ಮೇಲೆ ಇಲ್ಲಿ ಚಿಕನ್ನ ಚಮಚದ ಸಹಾಯದಿಂದ ಬಿಡ್ತಾಯಿದ್ದೀನಿ. ನೀವು ಕೈಯಲ್ಲಿ ಕೂಡ ಬಿಟ್ಕೋಬೋದು. ಮತ್ತು ಎಣ್ಣೆ ನಾನು ಜಾಸ್ತಿ ಹಾಕ್ಕೊಳ್ಳೋದಿಲ್ಲ ಯಾವಾಗಲೂ. ಒಂದು ಸದ್ಯಕ್ಕೆ ಮಟ್ಟಿಗೆ ಎಷ್ಟು ಬೇಕೋ, ಎಷ್ಟು ಕಬಾಬ್ ಕರಿಯೋಕ್ಕೆ ಬೇಕೋ ಅಷ್ಟನ್ನೇ ಹಾಕ್ಕೊಳ್ತೀನಿ. ಯಾಕೆಂದರೆ ನಂತರದಲ್ಲಿ ಕರೆದು ಕರೆದು ಎಣ್ಣೆ ಕಪ್ಪಾದರೆ ಅದು ಯೂಸ್ ಮಾಡೋಕ್ಕೆ ಅಷ್ಟು ಮನಸ್ಸು ಬರೋದಿಲ್ಲ. ಆದ್ದರಿಂದ ನಾನು ಸ್ವಲ್ಪ ಸ್ವಲ್ಪನೇ, ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಅದರಿಂದ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಬಾಬ್ನ ಕರ್ಕೊಳ್ತೀನಿ. ಯಾವಾಗಲೂ ಸಹ ಹೀಗೆ ಮಾಡೋದು ನಾನು. ನೋಡಿ, ಇಲ್ಲಿ ಕಬಾಬ ಬಿಡ್ತಾ ಇದ್ದೀನಿ ನಾನು ಒಂದು ಸ್ಪೂನ್ನ ಸಹಾಯದಿಂದ. ಇದನ್ನು ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ಮೀಡಿಯಮ್ ಫ್ಲೇಯಲ್ಲಿ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತೇನೆಂದರೆ ಇದನ್ನು ಎರಡು ಟೈಮ್ ಇದನ್ನು ಫ್ರೈ ಮಾಡಿದ್ರೆ ತುಂಬ ರುಚಿ ಬರುತ್ತೆ. ಎರಡು ಟೈಮ್ ಏನಂದರೆ, ಈಗ ನೀವು ಫ್ರೈ ಮಾಡ್ತೀರಾ ಕಬಾಬ್ ಅಂದರೆ ಅರ್ಧ ಭಾಗದಷ್ಟು ನೀವು ಫ್ರೈ ಮಾಡಿಡಬೇಕು. ಅಂದರೆ ಫಸ್ಟ್ ಟೈಮು ಅರ್ಧ ಭಾಗದಷ್ಟು ನೀವು ಫ್ರೈ ಮಾಡಿಟ್ಟರೆ ನಂತರದಲ್ಲೇ ನೀವು ತಿನ್ನುವಾಗ ಇದನ್ನು ಪೂರ್ತಿ ಅಂದರೆ ಒಂದು ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಇದನ್ನು ಡಬಲ್ ಟೈಮು ಫ್ರೈ ಅಂತ ಹೇಳ್ತಾರೆ. ತುಂಬ ಜನ ಇದರ ಹೋಟ್ಲಲ್ಲೂ ಸಹ ಇದೇ ರೀತಿ ಮಾಡ್ತಾರೆ. ಮತ್ತು ತೂಕದಲ್ಲಿ ಹೆಚ್ಚು ಕಮ್ಮಿ ಆಗೋಕ್ಕೂ ಕೂಡ ಇದೇ ಕಾರಣ. ಯಾಕಂದರೆ ಅರ್ಧದಷ್ಟು ನಾವು ಫ್ರೈ ಮಾಡಿಟ್ಟರೆ ಅದರಲ್ಲಿ ಎಣ್ಣೆ ಅಂಶ ಎಲ್ಲ ಹಾಗೆ ಇರುತ್ತೆ ಮತ್ತು ತೂಕ ಕೂಡ ಸ್ವಲ್ಪ ಹೆಚ್ಚಿಗೆ ಬರುತ್ತೆ. ನೀವು ಹಂಡ್ರೆಡ್ ಪರ್ಸೆಂಟ್ ಫ್ರೈ ಮಾಡಿದ್ರೆ ಅದು ಸ್ವಲ್ಪ ಎಣ್ಣೆ ಅಂಶ ಕೂಡ ಕಡಿಮೆ ಇರುತ್ತೆ. ನೋಡಿ, ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ತಿರುಗಿಸ್ತಾ ತಿರುಗಿಸ್ತಾ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ನ ಫ್ರೈ ಒಂದೇ ಸರಿ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಮತ್ತು ಕೋಟಿಂಗ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲೂ ಕೂಡ ಸ್ಪ್ರೆಡ್ ಕೂಡ ಆಗಿಲ್ಲ, ಅಂದರೆ ಸಿಪ್ಪೆ ಎಲ್ಲೂ ಕೂಡ ಬಿಟ್ಕೊಂಡಿಲ್ಲ. ನಾವು ಕಾರ್ನ್ಫ್ಲವರು ಮತ್ತೆಲ್ಲ ಹಾಕಿರೋದ್ರಿಂದ, ಮೊಸರು ಮೊಟ್ಟೆ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಮತ್ತು ನಾನು ಯೂಸ್ ಮಾಡ್ಕೊಂಡಿರೋದು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಇದು ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ನಿಮಗೆ ಮತ್ತೊಂದು ಸರಿ ಫ್ರೈ ಮಾಡಬೇಕು ಅಂದ್ರೂ ಇದನ್ನು ಸ್ವಲ್ಪ ಎಣ್ಣೆ ಬಿಸಿ ಎಣ್ಣೆಲಿ ಹಾಕಿ ತೆಗೆದ್ರೂ ಸಾಕು, ಮತ್ತೆ ಒಂಥರ ಕುರಿಕುರಿ ಟೇಸ್ಟ್ ಬರುತ್ತೆ. ಈಗ ಒನ್ ಟೈಮ್ ನನಗೆ ಕಬಾಬ್ ರೆಡಿಯಾಗಿದೆ ನೋಡಿ. ಇಷ್ಟು ಪೀಸಿಗೆ ಏನಿಲ್ಲ ಅಂದರೂ ಹೊರಗಡೆ ಒಂದು ನೂರ ಎಂಬತ್ತು ರೂಪಾಯಿ ಪ್ಲೇಟ್ ಇದೆ. ನೀವು ಮನೆಯಲ್ಲೇ ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟರೆ ಒಂದು ಕೆ ಜಿ ನೀವು ಚಿಕನ್ ತಂದು ಆರಾಮಾಗಿ ಒಂದು ಕೆ ಜಿ ಚಿಕನ್ ಮಾಡ್ಕೊಂಡು ತಿನ್ಕೋಬೋದು. ಮತ್ತು ಅದಕ್ಕಿಂತ ಕಡಿಮೆ ರೇಟ್ ಬೀಳುತ್ತೆ. ಅಂದರೆ ಈ ಚಿಕನ್ ಕಬಾಬ್ಗೆ ಒಂದು ನೂರು ಗ್ರಾಮಿಗೆ ಅಥವಾ ಕಾಲು ಕೆ ಜಿಗೆ ನೂರ ಎಂಬತ್ತು ರೂಪಾಯಿ ಇದೆ. ತುಂಬ ದಿನಗಳ ಹಿಂದೆ ಒಂದು ಸರಿ ನಾನು ತರಿಸಿದ್ದೆ, ಅಷ್ಟು ರೇಟ್ ಇದೆ. ಮತ್ತು ಅದು ನನಗೆ ತೃಪ್ತಿ ಆಗೋದಿಲ್ಲ ತಿಂದಂಗೆ ನಮಗೆ, ಯಾಕಂದರೆ ಸ್ವಲ್ಪ ಪೀಸ್ ಇರುತ್ತೆ. ಆದ್ದರಿಂದ ಮನೆಯಲ್ಲಿ ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಹೋಟ್ಲು ಸ್ಟೈಲಲ್ಲೇ ನೀವು ಮಾಡ್ಕೊಂಡು ತಿನ್ಕೋಬೋದು. ನೋಡಿ, ಈಗ ಒಂದು ಸರಿ ನಮಗೆ ಚಿಕನ್ ಕಬಾಬ್ ರೆಡಿ ಆಗಿದೆ ಅಲ್ಲ, ಈಗ ಎರಡನೇ ಸರಿನೂ ಕೂಡ ಇದೇ ರೀತಿಯಾಗಿ ನಾನು ಚಿಕನ್ನ ಒಂದು ಪೀಸ್ಗಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ದೊಡ್ಡ ಪೀಸ್ಗಳನ್ನು ತಗೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈ ರೀತಿ ಉದ್ದುದ್ದನಾಗಿ ಮೂಳೆ ಕೂಡ ಇದೆ. ಆಲ್ಮೋಸ್ಟ್ ನಾನು ಹಾಕಿರೋದು ಇಲ್ಲಿ ಮೂಳೆ ಇಲ್ಲದೆ ಇರುವಂಥದ್ದೇ ಹಾಕಿದ್ದೀನಿ. ಯಾಕಂದರೆ ಮಧ್ಯದಲ್ಲಿ ಮೂಳೆ ಸಿಕ್ಕರೆ ಅದೊಂದು ಚೆನ್ನಾಗಿರುತ್ತೆ, ಎರಡು ರೀತಿಯೂ ಚೆನ್ನಾಗಿರುತ್ತೆ.
ಅದರಿಂದ ಸ್ವಲ್ಪ ಹಾಕಿ ಸ್ವಲ್ಪ ಹೀಗೆ ಎರಡು ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸೆಕೆಂಡ್ ಟೈಮ್ ಕೂಡ ಈಗ ಈ ರೀತಿಯಾಗಿ ರೆಡಿಯಾಗಿದೆ. ಇದನ್ನು ಕೂಡ ಒಂದು ಪ್ಲೇಟಲ್ಲಿ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಈ ಪ್ಲೇಟಿಗೆ ಏನಿಲ್ಲ ಅಂದ್ರೂ ಹೊರಗಡೆ ಒಂದು ಮುನ್ನೂರು ರೂಪಾಯಿ ಆದರೂ ಇರುತ್ತೆ ಇಷ್ಟು ಕಬಾಬ್ ಪೀಸಿಗೆ. ತುಂಬ ರುಚಿಯಾಗಿ ನೀವೇ ಮನೇಲಿ ಮಾಡ್ಕೊಂಬಿಡಿ, ನಿಜವಾಗ್ಲೂ ನಿಮಗೆ ಎಲ್ಲರೂ ಫ್ಯಾನ್ ಆಗಿಬಿಡ್ತಾರೆ, ಎಷ್ಟು ಚೆನ್ನಾಗಿ ಕಬಾಬ್ ಮಾಡ್ತೀರಾ ಅಂತೇಳಿ. ನೋಡಿ, ಮತ್ತು ಎಲ್ಲ ಕಬಾಬ್ನ ಇದೇ ರೀತಿಯಾಗಿ ನಾನು ಕರ್ಕೊಂಡು ಬರ್ತೀನಿ. ಇದರಲ್ಲಿ ನಿಮಗೆ ಸ್ವಲ್ಪನೇ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಚಟ್ಪಟ್ ಪೌಡ್ರ್ ಹೇಗೆ ಮಾಡೋದು ಅಂತ ಅದನ್ನು ಕೂಡ ಸಿಂಪಲಾಗಿ ಹೇಳ್ತೀನಿ. ಇಲ್ಲಿ ನಾನು ಖಾರದ ಪುಡಿ ತೊಗೊಂಡಿದ್ದೀನಿ. ಮನೆಯಲ್ಲಿ ಮಾಡಿಸಿರುವಂಥ ಖಾರದ ಪುಡಿ, ಖಾರದ ಪುಡಿನ ಹೇಗೆ ಮಾಡಿಸೋದು ಅಂತ ವೀಡಿಯೋ ಮಾಡಿ ನಾನು ನಿಮಗೆ ಹೇಳಿದ್ದೀನಿ, ಅದನ್ನು ಬೇಕಾದ್ರೆ ವೀಡಿಯೋ ನೋಡ್ಕೊಳ್ಳಿ. ನಾನು ನಂತರ ಇಲ್ಲಿ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ, ಅಂಗಡಿಯಿಂದ ತಂದಿರುವಂಥ ಚಾಟ್ ಮಸಾಲ. ಹಾಗೆ ಸ್ವಲ್ಪ ಲಿಂಬೆ ರಸನ ಹಾಕ್ತಾಯಿದ್ದೀನಿ. ಲಿಂಬೆ ರಸ ಹಾಕಿ ತುಂಬಾ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಬೇಕಾದರೆ ಉಪ್ಪು ಕೂಡ ನೀವು ಹಾಕ್ಕೋಬೋದು, ಯಾಕಂದರೆ ಇಲ್ಲಿ ಖಾರದ ಪುಡಿ ಕೂಡ ಉಪ್ಪಿರುತ್ತೆ ಮತ್ತು ಚಾಟ್ ಮಸಾಲ ಕೂಡ ಉಪ್ಪಿರುತ್ತೆ. ಅದರಿಂದ ಸ್ವಲ್ಪನೇ ಉಪ್ಪು ಹಾಕಬೇಕಾದ್ರೆ ನೀವು ಹಾಕ್ಕೋಬೋದು. ಇವಾಗ ನೋಡಿ, ಮತ್ತು ಇದು ನಾವು ಲಿಂಬೆ ರಸ ಹಾಕೋದ್ ಕೂಡಲೇ ನಿಮಗೆ ಒಂದ್ಸಲ ಗಟ್ಟಿ ಗಟ್ಟಿ ಅನ್ನಿಸ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಅದು ಒಣಗೋಗುತ್ತೆ, ನಂತರದಲ್ಲಿ ಕರೆಕ್ಟಾಗಿ ಆಗುತ್ತೆ. ನಂತರದಲ್ಲಿ ಅದನ್ನು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಅದು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ನಮ್ಮ ಪೌಡ್ರು. ಇವಾಗ ನೋಡಿ, ಕಬಾಬ್ಗೆ ಇಲ್ಲಿ ನಾವು ಮಾಡಿರುವಂಥ ಚಟ್ಪಟ್ ಪೌಡ್ರನ್ನ ಮೇಲ್ ರೀತಿ ಈ ರೀತಿಯಾಗಿ ಉದುರಿಸ್ಕೊಂಡ್ಬಿಟ್ರೆ ತುಂಬಾ ರುಚಿಯಾಗಿರುತ್ತೆ. ಬೇಕಾದರೆ ನೀವು ಸ್ವಲ್ಪನೇ ಸ್ವಲ್ಪ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಈ ರೀತಿ ಕಬಾಬ್ನ ಮತ್ತು ಚಟ್ಪಟ್ ಪೌಡ್ರನ್ನ ಮಾಡ್ಕೋಬೇಕು ಅಂದರೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮಗೆ ಕಾಮೆಂಟ್ ಮೂಲಕ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ವಿಡಿಯೋನ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ರೀತಿ ಧನ್ಯವಾದಗಳು. Thank you, bye bye.